ಮೈತ್ರಿ ಪಕ್ಷದಲ್ಲಿ ಮತ್ತೆ ಬಿರುಕು, ಚುನಾವಣೆ ಮುಂದೂಡುವಂತೆ ಗ್ರಾಮ ಪಂಚಾಯಿತಿ ಸದಸ್ಯರ ಒತ್ತಾಯ. ಸಾಲೂರು ತಾಲೂಕು ಹಂಚೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ನಡುವೆ ಜಗಳ ನಡೆದಿದೆ. ಚುನಾವಣೆ ಸಮಬಲಗೊಂಡ ಹಿನ್ನೆಲೆ ಲಾಟರಿ ಮುಖೇನ ಚುನಾವಣೆ ನಡೆಸುವಂತೆ ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ಇನ್ನು ಚುನಾವಣೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಲಿಂಗರಾಜು ಅವರು ಹಣದ ಆಸೆಗೆ ತಮಗೆ ಮೋಸ ಮಾಡಿದ್ದಾರೆಂದು ಗ್ರಾಮ ಪಂಚಾಯಿತಿ ಸದಸ್ಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಹೆಸರು ಬರ್ತಾವ ಇಲ್ಲಿ ಹಾಕಿ ಆ ಬಾಕ್ಸ್ ಬರಲೇಬೇಕು.
ಒಂದ್ ನಿಮಿಷ ಮಂಜೇಗೌಡ್ರೆ, ಚುನಾವಣೆ ಅಧಿಕಾರಿಗೆ ಎಲ್ಲಾ ತರ ಜ್ಞಾನ ಇದೆ, ಎಲ್ಲಾ ತರ ಪವರ್ ಇದೆ. ಅವ್ರು ಏನ್ ತೀರ್ಮಾನ ತಗೊಂಡಿರ್ತಾರೆ, ಪ್ರಜಾಪ್ರಭುತ್ವದಲ್ಲಿ ಸಮನಾಗಿ ಏನ್ ತಗೋಬೇಕು ಅದನ್ನೇ ತಗೊಂಡಿರ್ತಾರೆ.
ಅದನ್ನೇ ನಾನ್ ಅದನ್ನೇ ನಾವ್ ಹೇಳ್ತಾ ಇರೋದು.
ಅದನ್ನ ನಾವ್ಯಾರು ಪ್ರಶ್ನೆ ಮಾಡಕ್ಕೂ ನಮ್ಗೆ
ಪ್ರಶ್ನೆ ಮಾಡೋಕ್ಕಿಲ್ಲ ಅಂತ ನೀವು
ಏ, ಒಂದ್ ನಿಮಿಷ ಇರಿ.
ಚೀಟಿ ಯಾಕೆ ತೋರ್ಸಿಲ್ಲ?
ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ ಅಮ್ಮ.
ಒಂದ್ ನಿಮಿಷ.
ಚುನಾವಣಾಧಿಕಾರಿ ಲಿಂಗರಾಜು ಅವರ ಮೇಲೆ ಧಿಕ್ಕಾರವನ್ನ ಕೂಗಿ ಅವರನ್ನ ಅಡ್ಡಗಟ್ಟಿ ಜೆಡಿಎಸ್ನ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಸದಸ್ಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚುನಾವಣಾಧಿಕಾರಿ ಲಿಂಗರಾಜು ಹಣದ ಆಸೆಗೆ ಮೋಸ ಮಾಡಿದ್ದಾರೆಂದು ಜೆಡಿಎಸ್ ಪಕ್ಷದ ಸದಸ್ಯರು ಆರೋಪವನ್ನ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ಕೂತು ಚುನಾವಣೆ ಮುಂದೂಡುವಂತೆ 6 ಜನ ಸದಸ್ಯರು ಒತ್ತಾಯವನ್ನ ಮಾಡಿದ್ರು. ಇನ್ನು ಚುನಾವಣೆ ಮುಂದೂಡಿಲ್ಲ, ರಾಜೀನಾಮೆಯನ್ನ ಬರೆದುಕೊಡುತ್ತೇವೆಂದು 6 ಮಂದಿ ಸದಸ್ಯರು ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು. ಹಣ ಪಡೆದು ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಜಯ ಘೋಷಿಸಿದ್ದಾರೆಂದು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಆರೋಪವನ್ನ ಮಾಡಿದ್ದಾರೆ.
ತೋರಿಸ್ಬೇಕು ಅವನು.
ಅಲ್ಲ, ಒಳಗಡೆ ಕಳ್ಸಿ ತೀರ್ಮಾನ.
ಒಟ್ಟಾರೆಯಾಗಿ ಹಂಚೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಹೈ ಡ್ರಾಮಾವೇ ನಡೆದಿದೆ.